ಹಾಯ್ ಫ್ರೆಂಡ್ಸ್, ನಾನು ಕೇಳುವ ಇಂಟ್ರೆಸ್ಟಿಂಗ್ ಪ್ರಶ್ನೆಗಳಿಗೆ ನೀವು ಎಷ್ಟಕ್ಕೆ ಉತ್ತರ ಕೊಟ್ಟಿದ್ದೀರಾ ಎಂದು ಕೆಳಗಡೆ ಇರುವ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗಾದರೆ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ, ರಾತ್ರಿ ಮಲಗುವ ಮುನ್ನ ಎಳನೀರು ಕುಡಿದರೆ ಏನಾಗುತ್ತದೆ? ಎ ನಿದ್ರೆ ಬರೋದಿಲ್ಲ, ಬಿ ಜೀರ್ಣಕ್ರಿಯೆ, ಸಿ ಕಿಡ್ನಿ ಕ್ಲೀನ್ ಆಗುತ್ತದೆ, ಡಿ ತೊಂದರೆ ಇಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಕಿಡ್ನಿ ಕ್ಲೀನ್ ಆಗುತ್ತದೆ. ಎರಡನೇ ಪ್ರಶ್ನೆ, ಹುಣಸೆ ಹಣ್ಣು ತಿನ್ನುವುದರಿಂದ ಯಾವ ರೋಗ ನಿವಾರಣೆಯಾಗುತ್ತದೆ? ಎ ಸಂಧಿವಾತ, ಬಿ ಕೀಲು ನೋವು, ಸಿ ತಲೆನೋವು, ಡಿ ಅಜೀರ್ಣತೆ. ಸರಿಯಾದ ಉತ್ತರ ಆಪ್ಷನ್ಸ್ ಎ ಸಂಧಿವಾತ. ಮೂರನೇ ಪ್ರಶ್ನೆ, ಯಾವ ದೇಶದಲ್ಲಿ ಫೋಟೋ ತೆಗೆಯುವುದು ಅಪರಾಧ? A Turkmenistan, B Turkey, C Cuba, D Afghanistan. ಸರಿಯಾದ ಉತ್ತರ ಆಪ್ಷನ್ಸ್ ಎ ತುರ್ಕ್ಮೆನಿಸ್ತಾನ್. ನಾಲ್ಕನೇ ಪ್ರಶ್ನೆ, ಯಾವ ಪ್ರಾಣಿಯ ಹಾಲು ಕುಡಿದರೆ ಮತ್ತೇರುತ್ತದೆ? ಎ ಒಂಟೆ, ಬಿ ಜಿರಾಫೆ, ಸಿ ಆನೆ, ಡಿ ಬೆಕ್ಕು. ಸರಿಯಾದ ಉತ್ತರ ಆಪ್ಷನ್ ಸಿ ಆನೆ. ಐದನೇ ಪ್ರಶ್ನೆ, ನವಿಲಿನ ಜೀವಿತಾವಧಿ ಎಷ್ಟು ವರ್ಷಗಳು? ಎ 50, ಬಿ 45, ಸಿ 15, ಡಿ 20. ಸರಿಯಾದ ಉತ್ತರ ಆಪ್ಷನ್ ಡಿ 20 ವರ್ಷ. ಆರನೇ ಪ್ರಶ್ನೆ, ನಿಂಬೆಹಣ್ಣಿನಲ್ಲಿ ಯಾವ ವಿಟಮಿನ್ ಹೆಚ್ಚು ಇರುತ್ತದೆ? B12 vitamin, C vitamin, iron, K vitamin. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಸಿ ವಿಟಮಿನ್. ಏಳನೇ ಪ್ರಶ್ನೆ, ವಿಶ್ವದಲ್ಲಿ ಒಂದೇ ಥರ ಹೋಲುವ ಎಷ್ಟು ಜನರಿರುತ್ತಾರೆ? ಎ 3, ಬಿ 10, ಸಿ 15, ಡಿ 7.
ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಏಳು ಜನ. ಎಂಟನೇ ಪ್ರಶ್ನೆ, ಒಂದು ಸೊಳ್ಳೆ ಇಲ್ಲದ ದೇಶ ಯಾವುದು? A America, B Bharat, C France, D Italy. ಸರಿಯಾದ ಉತ್ತರ ಆಪ್ಷನ್ ಸಿ ಫ್ರಾನ್ಸ್. ಒಂಬತ್ತನೇ ಪ್ರಶ್ನೆ, ಬಾಳೆಹಣ್ಣಿನ ಜೊತೆ ಏನನ್ನು ತಿಂದರೆ ಮನುಷ್ಯ ಸಾಯುತ್ತಾನೆ? ಎ ಮೊಟ್ಟೆ, ಬಿ ಸೇಬು, ಸಿ ಪಪ್ಪಾಯ, ಡಿ ಎಳನೀರು. ಸರಿಯಾದ ಉತ್ತರ ಆಪ್ಷನ್ ಸಿ ಪಪ್ಪಾಯ. 10ನೇ ಪ್ರಶ್ನೆ, ಹಂದಿ ಕೊಬ್ಬಿನಿಂದ ಯಾವ ಮೇಕಪ್ ಪ್ರಾಡಕ್ಟ್ ತಯಾರಿಸುತ್ತಾರೆ? A face wash, B lipstick, C sunscreen, D foundation. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಲಿಪ್ಸ್ಟಿಕ್. ಹೀಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.